ಇಂದು ಬೆಂಗಳೂರಿನಲ್ಲಿ ಲಯನ್ಸ್ ಕ್ಲಬ್ ಇಂಟರ್ನ್ಯಾಷನಲ್ ವತಿಯಿಂದ ತ್ರೀ ಒನ್ ಸೆವೆನ್ ಎ ಈ ಒಂದು ತಂಡದ ವತಿಯಿಂದ ಗ್ರೀನ್ ಗೋ ಗ್ರೀನ್ ಎನ್ವಿರಾನ್ಮೆಂಟ್ ಫ್ರೆಂಡ್ಲಿ ಬೈಕ್ ರೈಡ್ ಎನ್ವಿರಾನ್ಮೆಂಟ್ ಅವೇರ್ನೆಸ್ ಪ್ರೋಗ್ರಾಮ್ ತುಂಬ ಯಶಸ್ವಿ ಅರ್ಥಪೂರ್ಣ ವಿಜೃಂಭಣೆಯಾಗಿ ಜರುಗಿತು ಗ್ರೀನ್ ಫ್ರೀಡಮ್ ಗ್ರೀನ್ ಫ್ರೀಡಮ್ ಅನ್ನೋ ಒಂದು ನಡಿಗೆ ಡಿಸ್ಟ್ರಿಕ್ಟ್ ಗವರ್ನರ್ ಡಾಕ್ಟರ್ ಮೋಹನ್ ಸರ್ ಹಾಗೂ ಜೆ ಪಿ ನಗರದ ಗವರ್ನರ್ ಆಗಿರುವಂಥ ಕ್ಯಾಪ್ಟನ್ ಹಾಗೂ ಮಾರ್ಷಲ್ ಆರ್ಟ್ಸ್ ಟ್ರೈನರ್ ಸೋಷಿಯಲ್ ಆಕ್ಟಿವಿಸ್ಟ್ ಪ್ರವೀಣ್ ರಂಕಾರ್ ಅವರ ನೇತೃತ್ವದಲ್ಲಿ ತುಂಬ ಯಶಸ್ವಿಯಾಗಿ ಈ ಒಂದು ಕಾರ್ಯಕ್ರಮ ಮೂಡಿಬಂತು 나래서난나혼요 ಇನ್ನೊಂದು ಸ್ಲೋ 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 ಬಿಡಿ ಬಿಡಿ ಸಾಕು ತಡೀರಿ ಅವ್ರು ಬರಲಿ नमस्कार ना लयन डॉक्टर जी मोहन Uh, Jilla, Jilla Palro uh, for District 317A. Uh, our uh, district has 80 clubs. Uh, one of the clubs is J.P. Naga, and he is the president. Our uh, uh, Ranka, is, uh, Ranka is the president for that thing. He is organizing so many activities this year, planning for uh, other activities also towards uh, uh, diabetes okay. and other things. And today is a special day for us because he has taken so much interest in the environment. We want to bring out an awareness program in this uh, area. அண்ட் அண்ட் இஸ் அ பைக் லவர் ஐ நோ ம் ஃபார் அ லாங் டைம் அண்ட் இராட் நியர்ல அபவுட் டூ ஹண்ட்ரெட் பைக்கர்ஸ் ஆல் ஓவர் கர்நாடகா கேன் செம் ஆஸ் கம் ஹிஆர் ஜஸ்ட் கிரியேட் அவேர்னெஸ் டூ த பப்ளி யூ நோ வாட் இஸ் ஆப்னிங் பரிசர பற்றி யாரும் காலேஜ் கொடுத்து சோ மினி திங்ஸ் ஐஸ் பேக்ஸ் ஆர் மெல்டிங் வாட்டர் இன்சிங் ஆல் தோங்ஸ் ஆர் ஆன் பட் விண்ட் பாதர் அபவுட் இட் விர் ஆக்சுவலி வி கட் டவுன் ஃபாரெஸ்ட் எவ்வரிங் Uh, and you are spoiling the entire environment. See, untimely rains, untimely uh, uh, environment, I mean, uh, weather changes due to that. See, I I have a tree in my house, there is a big tree is there. The root is going to, towards my compound. I am not bothered about it, but the neighbours all came and uh, told me to cut the trees and uh, throw away. I said, we are not, uh, we, they are not uh, we are not, we are not, actually, we are in their place. They are not, uh, the problem is, the tree is not coming to our place we are occupied their place so we, I, I objected it all people nearly about 50 people came and uh, asked me to cut the trees. i refused it because that is one of the reasons. We should, because growing trees is very difficult it takes nearly 30 40 years to grow a big tree but cutting it matter of seconds correct so in, in that in that matter i really appreciate our uh, uh, president uh, uh, perinranga ರಂಕ ಫಾರ್ ಆರ್ಗನೈಸ್ ಇನ್ ದಿಸ್ ವಂಡರ್ಫುಲ್ ಡಿಸ್ಟ್ರಿಕ್ ಪ್ರೋಗ್ರಾಮ್ ಇವೆಂಟ್ ಕ್ವಾಲಿಟಿ ಡಿಸ್ಟ್ರಿಕ್ ಪ್ರೋಗ್ರಾಮ್ ಮೆಗಾ ಇವೆಂಟ್ ಐರಿ ಅಪ್ರಿಷಿಯೇಟಿಮ್ ಫಾರ್ ಥ್ಯಾಂಕ್ ಯು ವೆರಿ ನೈಸ್ ವೆಲ್ ಸೈಡ್ ಏನ್ ಹೇಳಿ ಪ್ರೋಗ್ರಾಮ್ ನಿಮ್ಮ ಒಂದು ನೇತೃತ್ವದ ನಮಸ್ಕಾರ ನಾನು ಪ್ರವೀಣ್ ರಂಕಾ ಪ್ರೆಸಿಡೆಂಟ್ ಲಯನ್ಸ್ ಕ್ಲಬ್ ಜೆ ಪಿ ನಗರ್ ನಮ್ಮ ಇವತ್ತು ಈ ಸಂದರ್ಭ ಒಂದು ಐಡಿಯಾ ಬಂತು ಈ ಬೈಕರ್ಸ್ ಎಲ್ಲ ಲಾಸ್ಟ್ ವೀಕ್ ಏನೋ ಮೀಟ್ ಮಾಡಿದೆ ಆವಾಗ ಒಂದು ಐಡಿಯಾ ಬಂತು ಈ ಏನೋ ಒಂದು ಮಾಡ್ಬೇಕಂತ ನಮ್ಮ ಸರ್ದು ಒಂದು ಪ್ರಾಜೆಕ್ಟ್ ಡಿ ಜಿ ಸರ್ದು ಪ್ರಾಜೆಕ್ಟ್ ಅಲ್ಲಿ ಏನೋ ಮಾಡ್ಬೇಕಂತ ನಮ್ಮ ಜೊತೆಗೆ ನಮ್ಮ ಸ್ನೇಹಿತರು ಇದ್ದಾರೆ ವಿಜಯ್ ಅಂತ ಇವರು ಹೆಸರೇ ಡಾಕ್ಟರ್ ಟ್ರೀ ಡಾಕ್ಟರ್ ಅಂತ ಈಸ್ ಒನ್ ಆಫ್ ಇಸ್ ಕೈಂಡ್ ಇನ್ ಇಂಡಿಯಾ ಸೊ ಇವರೆಲ್ಲ ಸೇರಿ ಒಂದು ಏನೋ ಒಂದು ಮಾಡೋಣ ಬೈಕರ್ಸ್ಗೂ ಒಂದು ಏನೋ ಮಾಡೋಣ ಅಂತ ಐಡಿಯಾ ಮಾಡಿಕೊಂಡು ಒಂದು ಎನ್ವೈರ್ಮೆಂಟಲ್ಗೆ ಲೋಕಲ್ ಜನಕ್ಕೆ ಒಂದು ಅವೇರ್ನೆಸ್ ಬರಲಿ ಅಂತ ಅಷ್ಟೇ ಇಲ್ಲ ಒಂದು ನಾಲ್ಕು ಗಿಡ ನೀವು ಮನೆ ಮುಂದೆ ಹಾಕಿ ಚೆನ್ನಾಗಿರ್ತದೆ ಗಾಡಿ ಸಿಗ್ತದೆ ಇವತ್ತು ನಮಗೆ ಸಿಕ್ಕಿಲ್ಲ ಅಂದರೆ ಬರೋ ಫ್ಯೂಚರ್ಗೆ ನಮ್ಮ ಮೊಮ್ಮಕ್ಕಳಿಗೆ ಮಕ್ಕಳಿಗೆ ದೇ ವಿಲ್ ಹ್ಯಾವ್ ಎ ಫ್ರೆಶ್ ಏರ್ ಇಲ್ಲ ಏರ್ ಸಿಕ್ಕೋದೇ ಕಷ್ಟ ಒಂದು ಆಕ್ಸಿಜನ್ ತಗೋಬೇಕಾದ್ರೆ ನಾವು ಇಷ್ಟು ಅಮೌಂಟ್ ಕೊಡಬೇಕು ನಾವು ಹಾಸ್ಪಿಟಲ್ ಹೋದರೆ ಸೊ ಇವಾಗ ನೀವು ನೋಡಿ ಎಂತ ನಾವು ವಿ ಹ್ಯಾವ್ ಎ ಪೀಪಲ್ ಕಮಿಂಗ್ ಆಲ್ ದ ವೇ ಫ್ರಮ್ ವೈನಾಡ್ ಮೈಸೂರು ಸುಮಾರು ಗಾಡಿಗಳು ಇವಾಗ ನೀವು ನೋಡ್ತಿರ ಹೆಂಗಿದೆ ಗಾಡಿಗೆ ಆ್ಯಂಟಿ ಗಾಡಿಗಳು ವಿಂಟೇಜ್ ಗಾಡಿಗಳು ಸೊ ನಾವು ಇದು ಒಂದು ಪ್ರೋಗ್ರಾಮು ಪ್ರತಿ ತಿಂಗಳು ಒಂದು ಯಾವ್ದೋ ಒಂದು ಪ್ರೋಗ್ರಾಮ್ ಎನ್ವೈರನ್ಮೆಂಟ್ ಇರಲಿ ಹೆಲ್ತ್ ಕೊರಲ್ಲಿ ಇರಲಿ ಕ್ಯಾನ್ಸರ್ ಬಗ್ಗೆ ಇರಲಿ ಡಯಾಬಿಟಿಸ್ ಬಗ್ಗೆ ಇರಲಿ ಕಣ್ಣು ಬಗ್ಗೆ ಇರಲಿ ಸೊ ವಿ ಆರ್ ಬೌಂಡ್ ಟು ಡೂ ಸಮಥಿಂಗ್ ಫಾರ್ ದ ಸೊಸೈಟಿ ಥ್ಯಾಂಕ್ ಯು ಸೋ ಮಚ್ ವೆರಿ ನೈಸ್ ವೆಲ್ ಸೆಡ್ ಒಂದು ನಿಮಿಷ ಇರಿ ಸರ್ ವೈಂಡ್ ಅಪ್ ಅನ್ನು ಕೊಡ್ತೀನಿ ಇದು ಹೇಳ್ತಾರೆ ಇವರು ಹೇಳ್ತಾರೆ ಇವರು ಪ್ರೆಸಿಡೆಂಟ್ ಫಾರ್ ಬೈಕರ್ ವೆರಿ ನೈಸ್ ಇಂಟ್ರೊಡಕ್ಷನ್ ಸರ್ ರೆಡಿ ನಮಸ್ಕಾರ ನನ್ನ ಹೆಸರು ವಿಜಯ ಅಂತ ಹೇಳಿ ನಾನು ಇಂಡಿಯಾದ ಫಸ್ಟ್ ಟ್ರೀ ಡಾಕ್ಟರ್ ಆಕ್ಚುಲಿ ಐ ಆಮ್ ಸೋ ಹ್ಯಾಪಿ ಲೈಕ್ ರಂಕಾ ಸರ್ ನನಗೆ ನನಗೊಂಥರ ಹೇಳೋಕ್ಕಾಗಲ್ಲ ಅವ್ರ ಏಜು ತುಂಬ ಆಗಿ ಟ್ರೀಟ್ ಮಾಡ್ತಾರೆ ಆಮೇಲೆ ಲಯನ್ಸ್ ಕ್ಲಬ್ ನಾವು ಪ್ರೋಗ್ರಾಮ್ನ ಪ್ರೋಗ್ರಾಮ್ ಕ್ಯಾರಿ ಮಾಡಿದ್ದೀವಿ ಆಮೇಲೆ ವಿಶಾಲ್ ಬೈಕರ್ಸ್ ಗ್ರೂಪ್ಸ್ ಏನಿದೆಯಾ ಇವತ್ತು ನಮಗೆ ಇದನ್ನ ನಮಗೇನು ಹೊಸದಲ್ಲ ಆ್ಯಕ್ಚುಲಿ ಆಕ್ಚುಲಿ ನಮಗೆ ನಮ್ಗೆ ಬನರ್ಘಟ ವಿಚಾರದಲ್ಲಿ ಮೊನ್ನೆ ಕುಣಗಳ ವಿಚಾರದಲ್ಲಿ ಎರಡೂ ಸಕ್ಸಸ್ ಮಾಡ್ಕೊಟ್ಟಿದ್ದಾರೆ ಆಕ್ಚುಲಿ ಆಮೇಲೆ ರಂಕಾ ಸರ್ ಇದ್ರ ಬಗ್ಗೆ ಮಾತಾಡಬೇಕಾದ್ರೆ ನಾವು ಜಸ್ಟ್ ನಾನು ಕೇಳ್ದೆ ಕೇಳ್ತಾ ಇದ್ರು ಇಲ್ಲ ವಿಜಯ ಒಂದು ಗ್ರೀನ್ ಗೆ ನಾವು ಬೈಕರ್ಸ್ ಜೊತೆ ಒಂದು ಪ್ರೋಗ್ರಾಮ್ ಮಾಡಬೇಕು ಪ್ರತಿ ವರ್ಷ ನಾವು ಎನ್ವೈರ್ಮೆಂಟ್ ಬಗ್ಗೆ ಮತ್ತೆ ಬೈಕರ್ಸ್ ನ ಎರಡು ಸೇರಿಸಿ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಪ್ರೋಗ್ರಾಮ್ ನ ಚಾಲನೆ ಕೊಡ್ಬೇಕಾದ್ರೆ ಎನ್ವೈರ್ಮೆಂಟ್ ಇಸ್ ವೆರಿ ಇಂಪಾರ್ಟೆಂಟ್ ಆಸ್ಪೆಕ್ಟ್ ಇದನ್ನ ಉಳಿಸ್ಕೊಳ್ಳುವಂತ ಕೆಲಸ ಆಗ್ಬೇಕು ಅಂತ ಹೇಳಬೇಕಾದ್ರೆ ನಾನು ಜಸ್ಟ್ ಗ್ರೀನ್ ಫ್ರೀಡಮ್ ಅಂತ ಹೇಳಿ ಒಂದು ಜಸ್ಟ್ ಸಜೆಸ್ಟ್ ಮಾಡಿದ್ದು ನೆಕ್ಸ್ಟ್ ದಿವಸ ಪೋಸ್ಟರ್ ಕಳಿಸ್ಕೊಟ್ಟಿದ್ರು ನನಗೆ ಆಕ್ಚುಲಿ ಕಳಿಸ್ಬಿಟ್ಟು ಒಂದು ಮಂತ್ ಇಂದ ವರ್ಕ್ ಮಾಡಿ ಇದನ್ನೆಲ್ಲ ಮಾತಾಡಿ ರಂಗ ಸರ್ ಆಕ್ಚುಲಿ ನೀವು ನಂಬಲ್ಲ ನಾವೆಲ್ಲ ಬ್ಯಾಂಕ್ ಕಟ್ಟ್ತೀವಿ ಗ್ರೀನ್ ಬ್ಯಾಂಟಿಂಗ್ ಮಾಡ್ತಾರೆ ಅವ್ರು ಬ್ಯಾಂಡ್ ಕಟ್ಟಿದ್ರೆ ತೆಗೆದು ಬಿಟ್ಟು ಬಿಸ್ ಅಂತ ಹೇಳಿ ಐ ಆಮ್ ಸೋ ಹ್ಯಾಪಿ ಲಯನ್ಸ್ ಆಕ್ಚುಲಿ ಸೊ ಆಲ್ ದೂ ಟೂ ಹಂಡ್ರೆಡ್ ವಾಲಂಟಿಯರ್ಸ್ ಬೈಕರ್ಸ್ ಗ್ರೂಪ್ ಯಾರು ಬಂದ್ರು ಅವ್ರಿಗೆ ಅಷ್ಟು ಜನ ಕೊಡ್ತಾರೆ ಆಮೇಲೆ ಇದನ್ನೇನೋ ಸುಮ್ಮನೆ ಏನೋ ಒಂದ್ ದಿವಸ ಕ್ಯಾಂಪೇನ್ ಗೋಸ್ಕರ ಮಾಡ್ತಿಲ್ಲ ಇವತ್ತು ಸೇವ್ ಶರಾವತಿ ಅನ್ನೋ ಒಂದು ದೊಡ್ಡ ಕರ್ನಾಟಕದ ಪೂರ್ತಿ ಇವತ್ತು ಏನು ಕೋಲ್ಡ್ ಸ್ಟೋರೇಜ್ ಇದರಲ್ಲಿ ಹನ್ನೆರಡರಿಂದ ಹದಿನಾರು ಸಾವಿರ ಮರ ಕಡಿಯೋದನ್ನ ಇದು ಕೂಡ ಇದು ಇವತ್ತು ನಮಗೆ ಬೈಕಸ್ ಬೈಕರ್ಸ್ ಗ್ರೂಪ್ ಅವರು ಲಯನ್ಸ್ ಕ್ಲಬ್ ಅವರು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಆಕ್ಚುಲಿ ಇನ್ನ ಕನ್ಸ್ಟ್ರಕ್ಟಿವ್ ವೇ ಯಾಕಂದ್ರೆ ಆ ನೀರು ಇವತ್ತು ಶರಾವತಿ ಏನಿದೆ ವೆಸ್ಟರ್ನ್ ಘಾಟ್ಸ್ ಏನಿದೆಯೋ ಅದರಿಂದನೇ ನಮ್ಮ ನದಿಗಳ ಮೂಲ ಸೌತ್ ಇಂಡಿಯಾಗೆ ಕಂಪ್ಲೀಟ್ ಆಗಿ ನಮ್ ಏನಂದ್ರೆ ನೀರೆಲ್ಲ ಆಕ್ಚುಲಿ ಅಲ್ಲಿಂದನೆ ಹುಟ್ಟೋದು ಆ ವೆಸ್ಟರ್ನ್ ಘಾಟ್ಸ್ ಹಾಳಾಗ್ಬಾರ್ದು ಎನ್ವೈರನ್ಮೆಂಟ್ ಚೆನ್ನಾಗಿರಬೇಕು ಗಿಡ ಮರ ಬೆಳೆಸಿ ಉಳಿಸ್ಕೊಳ್ಬೇಕು ಅನ್ನೋ ಒಂದು ಒಳ್ಳೆ ಮೆಸೇಜ್ ಜೊತೆ ನಮ್ಮ ಬೈಕರ್ಸ್ ಗ್ರೂಪ್ ಜೊತೆ ಇವತ್ತು ಲಯನ್ಸ್ ಅವರು ಕೂಡ್ಸಿರೋದು ಒಂದು ಅರ್ಥಪೂರ್ಣವಾದ ಒಂದು ಕೆಲಸ ಆಮೇಲೆ ಇವತ್ತು ಹಸಿರೇ ಉಸಿರು ಅಂತ ಹೇಳ್ತೀವಿ ಕೋವಿಡ್ ಟೈಮಲ್ಲಿ ನಮಗೆಲ್ಲ ಗೊತ್ತಿದೆ ಆ್ಯಕ್ಚುಲಿ ನಾವು ಮಾಸ್ಕ್ ಹಾಕೊಂಡು ಎಷ್ಟು ತೊಂದರೆ ಅನುಭವಿಸ್ತಿದ್ದೀವಿ ಅಂದ್ಬಿಟ್ಟು ಈ ತರ ಒಂದು ವಿಚಾರ ಮಾಡೋದಕ್ಕೆ ಅಲ್ಲಿ ಥ್ಯಾಂಕ್ ಲಯನ್ಸ್ ಕ್ಲಬ್ ಬಂದ್ ರಂಕಾ ಸರ್ ಆಕ್ಚುಲಿ ವೆರಿ ವೆರಿ ಹಮ್ ಹಂಬಲ್ಡ್ ಆಕ್ಚುಲಿ ಯಾಕಂದ್ರೆ ಮಕ್ಕಳು ಏನಿದೆ ಗೊತ್ತಾ ಬಿಡೀ ಇಂಡಿಯಾದಲ್ಲಿ ಬೆಂಗಳೂರು ಮಕ್ಕಳೇನಿದ್ದಾರೆ ಥರ್ಡ್ ಉಸಿರಾಡೋ ತೊಂದರೆ ಎಂದೆಲ್ಲ ಬಳಲ್ತಾ ಇದ್ದಾರೆ ಆಕ್ಚುಲಿ ನೀರು ಗಾಳಿ ಬೆಳಕು ಇದಿಲ್ಲ ಅಂದ್ರೆ ನಾವೇನು ಮಾಡೋಕ್ಕಾಗಲ್ಲ ಆ ಉಳಿಸ್ಕೊಳ್ಳೋ ಅಂತ ಕೆಲಸ ಮಾಡಬೇಕು ನಮ್ಮ ಫ್ರೀಡಮ್ ಯಾವಾಗ ಗೊತ್ತಾ ಬರುತ್ತೆ ಹಸಿರು ಒಳ್ಳೆ ಗಾಳಿ ನೀರು ಬೆಳಕು ಸಿಕ್ಕಾಗುತ್ತೆ ದಟ್ಸ್ ವೈ ವಿ ಇಟ್ ಫಾರ್ ದ ಗ್ರೀನ್ ಫ್ರೀಡಮ್ ವಿಚ್ ಇಸ್ ಅ ಟ್ರೂ ಫ್ರೀಡಮ್ ಆಕ್ಚುಲಿ ಸೊ ವಾಟ್ ದ ಥೀಮ್ ವಿಲ್ ಟು ಎವ್ರಿ ಇಯರ್ ಹಸಿರೇ ಉಸಿರಾಗಿರ್ಲಿ ನಮಸ್ಕಾರ ಕರ್ನಾಟಕ ನಾವ ಇವತ್ತು ಬೆಂಗಳೂರಿನ ಜಯನಗರದಲ್ಲಿ ಇದ್ದೇವೆ ವಿಶೇಷವಾಗಿ ಗ್ರೀನ್ ಎನ್ವಿರಾನ್ಮೆಂಟ್ ಸೊ ಲಯನ್ಸ್ ಎಲ್ಲ ಒಂದು ನಮ್ಮ ಲಯನ್ಸ್ ಇಂಟರ್ನ್ಯಾಷನಲ್ ಒಂದು ಲಯನ್ಸ್ ಇಂಟರ್ ಸುಮಾರು ನೂರು ವರ್ಷದ ಇತಿಹಾಸ ಇರುವಂತಹ ಒಂದು ಬಿಗ್ ಎನ್ ಜಿ ಆಲ್ ಓವರ್ ದ ಸ್ಟೇಟ್ ಆಲ್ ಓವರ್ ದ ವರ್ಲ್ಡ್ ಆಲ್ ಓವರ್ ದ ಗ್ಲೋಬಲ್ ಜಿಲ್ಲೆ ತಾಲೂಕು ಹೋಬ್ಳಿ ಮಟ್ಟದಲ್ಲಿ ನಿರಂತರವಾಗಿ ಸೋಷಿಯಲ್ ಸರ್ವಿಸ್ ಮಾಡುವ ನಿಟ್ಟಿನಲ್ಲಿ ಲಯನ್ಸ್ ಮುಂಚೂಣಿಯಲ್ಲಿ ಮುಂಚೂಣಿಯಲ್ಲಿದೆ ಅದೇ ತರನೇ ಇವತ್ತು ಲಯನ್ಸ್ ಇಂಟರ್ ನ್ಯಾಷನಲ್ ಡಿಸ್ಟ್ರಿಕ್ಟ್ ತ್ರೀ ಒನ್ ಸೆವೆನ್ ಎ ವತಿಯಿಂದ ಡಾಕ್ಟರ್ ಜಿ ಮೋಹನ್ ಅವರ ನೇತೃತ್ವದಲ್ಲಿ ಮತ್ತೆ ಡಾಕ್ಟರ್ ಪ್ರವೀಣ್ ರಂಕಾ ಅವರ ನೇತೃತ್ವದಲ್ಲಿ ಜೆ ಪಿ ನಗರದಲ್ಲಿ ಅವ್ರದೇ ಆದ ಒಂದು ಛಾಪು ಮೂಡಿಸಿದ್ರೆ ಇವತ್ತು ಆಲ್ಮೋಸ್ಟ್ ಬೇರೆ ಬೇರೆ ಜಿಲ್ಲೆಗಳಿಂದ ಬೈಕ್ ರೈಡರ್ಸ್ ಎಲ್ಲ ಬಂದು ಎನ್ವಿರಾನ್ಮೆಂಟ್ ಅವೇರ್ನೆಸ್ ಕ್ರಿಯೇಟ್ ಮಾಡುವ ನಿಟ್ಟಿನಲ್ಲಿ ಕೆಲಸಗಳಾಗ್ತಾ ಇದೆ ನಿರಂತರವಾಗಿ ಆಲ್ಮೋಸ್ಟ್ ಲಯನ್ಸ್ ಇಂಟರ್ನ್ಯಾಷನಲ್ ಹಲವಾರು ಸಮಾಜಮುಖಿ ಕೆಲಸಗಳಲ್ಲಿ ತನ್ನದೇ ಆದ ಒಂದು ಚಾಪು ಮೂಡಿಸಿರುವಂತಹ ಒಂದು ಸಂಸ್ಥೆ ಇವತ್ತು ನೀವು ನೋಡ್ರಿ ಇನ್ನೂರ ಐವತ್ತಕ್ಕಿಂತ ಹೆಚ್ಚು ಬೈಕ್ ರೈಡರ್ಸ್ ಬೈಕ್ ಲವರ್ಸ್ ಅಂತಾನೆ ಹೇಳ್ಬಹುದು ಎನ್ವಿರಾನ್ಮೆಂಟಲ್ ಎನ್ವಿರಾನ್ಮೆಂಟ್ ಪ್ರಿವೆಂಟ್ ಮಾಡೋದಕ್ಕೆ ಮತ್ತೆ ಹಸಿರೇ ಉಸಿರು ಅಂತ ಹೇಳ್ತೀವಿ ಸೊ ನಮ್ಮ ನೇಚರ್ ನ ಪ್ರಿವೆಂಟ್ ಮಾಡಬೇಕು ನಮ್ಮ ಗಾಳಿ ಬೆಳಕು ಮತ್ತೆ ನೇಚರ್ ಎನ್ವಿರಾನ್ಮೆಂಟ್ ಶುಡ್ ಬಿ ಪ್ರಿವೆಂಟ್ ಪ್ರೊಟೆಕ್ಟೆಡ್ ಅನ್ನೋ ಒಂದು ನಿಟ್ಟಿನಲ್ಲಿ ಎಲ್ಲಾ ಕಡೆ ಗಿಡಗಳನ್ನ ನೆಡಬೇಕು ಮತ್ತೆ ಜನಗಳಿಗೆ ಅದ್ರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋ ಒಂದು ನಿಟ್ಟಿನಲ್ಲಿ ಈ ಒಂದು ಕೆಲಸ ಮಾಡ್ತಾ ಇದಾರೆ ಅವರೆಲ್ಲರ ತಂಡ ನಾವು ನೋಡ್ಬೋದು ಎಷ್ಟು ದೊಡ್ಡ ಮಟ್ಟದಲ್ಲಿ ಬೇರೆ ಬೇರೆ ಹಳೆಯ ಬೈಕ್ಸ್ ಬೈಕ್ ಪ್ಯಾಷನರ್ಸ್ ಗೆ ರಾಯಲ್ ಎನ್ಫೀಲ್ಡ್ ಹಳೆಯ ಬೈಕ್ಸ್ ಗಳೆಲ್ಲ ಕಲೆಕ್ಷನ್ಸ್ ಆಫ್ ಹಳೆಯ ಬೈಕ್ಸ್ ಯಮಹಾ ಎಲ್ಲಾ ತರ ಇಲ್ಲಿ ನೋಡಬಹುದು ತುಂಬಾ ವಿಶೇಷ ತುಂಬಾ ಖುಷಿ ಹರ್ಷದಾಯಕ ವಾತಾವರಣ ಅಂತಾನೆ ಹೇಳ್ಬಹುದು ವಿಶೇಷವಾಗಿ ಮಾರ್ಷಲ್ ಆರ್ಟ್ಸ್ ಅಲ್ಲಿ ತಮ್ಮದಾದ ಒಂದು ಚಾಪು ಮೂಡಿಸಿ ಹಲವಾರು ಪ್ರತಿಭಾನ್ವಿತ ಅಹ್ ಒಂದು ಪಟುಗಳನ್ನ ತಯಾರು ಮಾಡಿದಂತ ಹಲವಾರು ಗರ್ಡಿ ಮನೆ ಅಂತಾನೆ ಏನ್ ಹೇಳ್ತೀವಿ ಆತರ ಒಂದು ಮಾರ್ಷಲ್ ಆರ್ಟ್ಸ್ ನ ಅವರ ಒಂದು ತಂಡನ ನಾವು ನೋಡಿದ್ರು ಮತ್ತೆ ಅದೇ ತರ ಎಲ್ಲಾ ಲಯನ್ಸ್ ಕೂಡ ಬಂದು ಭಾಗವಹಿಸಿರೋದು ವಿಶೇಷ ಅಂತಾನೆ ಹೇಳ್ಬಹುದು ತುಂಬಾ ಯಶಸ್ವಿ ಅರ್ಥಪೂರ್ಣ ವಿಜೃಂಭಣೆ ಕಾರ್ಯಕ್ರಮ ಇದಾಗಿತ್ತು ಇವತ್ತಿನ ವಿಶೇಷ ವರದಿ ನಮಸ್ತೆ